Hi hello friends, welcome back to my channel. ಇವತ್ತು ಗೋಲಿ ಬಜ್ಜಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಮಂಗಳೂರು ಸ್ಪೆಷಲ್ ಆಗಿರೋದ್ರಿಂದ ಇದು ಈವ್ನಿಂಗ್ ಸ್ನ್ಯಾಕ್ಸ್ ಹಾಕಿ ಮಂಗಳೂರಲ್ಲಿ ಮಾಡ್ತಾಯಿದ್ರು. ಇದನ್ನ ಹೇಗೆ ಮಾಡೋದು ಅಂದರೆ ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ಸೊಪ್ಪು ಒಂದು ಇಡೀ ತೊಗೊಂಡಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು ಫ್ಲೇವರಿಗೋಸ್ಕರ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಹೆಚ್ಚಿದಂಥ ಈರುಳ್ಳಿ, ಅದು ಸಹ ಫ್ಲೇವರಿಗೆ ಹಾಕಬೇಕು ಅಷ್ಟೇ, ಜಾಸ್ತಿ ಹಾಕಬೇಡಿ. ಸ್ವಲ್ಪ ಸೋಡಾ ಪುಡಿ, ಬೇಕಿಂಗ್ ಸೋಡಾ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಕ್ರಿಸ್ ಇದು ಸಾಫ್ಟ್ನೆಸ್ಗೋಸ್ಕರ. ಒಂದು ಕಪ್ ಮೈದಾ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ಆದಷ್ಟು. ಒಂದು ಕಪ್ ಮೈದಾ ಹಿಟ್ಟಿಗೆ ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ, ಒಂದು ಸಣ್ಣ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆದಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ ಹಿಟ್ಟಿಗೆ ಕಾಲು ಕಪ್ ಸಕ್ಕರೆ ಹಾಕ್ಕೊಂಡ್ರೆ ಸಾಕು. ಇದು ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಬೇಕು. ದೋಸೆ ಹಿಟ್ಟು ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನೀವು ಕಲಿಸ್ಕೊಬೇಕು. ಯಾವ ಥರ ಇರಬೇಕು ಹದ ಅಂತ ಹೇಳ್ತೀನಿ. ಸ್ವಲ್ಪ ನೆನಿಲಿ ಹಿಟ್ಟು, ಹಿಟ್ಟು ನೆಂದ್ರೇ ಚೆನ್ನಾಗಿ ಬರೋದು. ಇದಕ್ಕೆ ನಾವು ಒಂದು ಚಟ್ನಿ ರೆಡಿ ಮಾಡ್ಕೊಳೋಣ. ಕಾಯಿ ಚಟ್ನಿ ಅಲ್ವಾ, ಹುರಿಗಡಲೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಹುರಿಗಡಲೆ ಚಟ್ನಿ ಮಾಡ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಕಾಯಿ ಪೀಸು, ಹುರಿಗಡಲೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಫಸ್ಟು ತರಿ ತರಿಯಾಗಿ ರುಬ್ಬಿಟ್ಟು ನಂತರ ಸ್ವಲ್ಪ ನೀರಾಗಿ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀನಿ, ಹುಳಿಗೋಸ್ಕರ ಸ್ವಲ್ಪ ಹುಣಸೆಹಣ್ಣು ಹಾಕಿ ಮತ್ತೆ ರುಬ್ಬಿ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂದು ಕಡೆ ಇರಲಿ ಚಟ್ನಿ. ಈಗ ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ ನೋಡಿ, ಈ ಅದಕ್ಕೆ ಹಿಟ್ಟಿರಬೇಕು. ಇವಾಗ ಎಣ್ಣೆನೂ ಕಾಯ್ದಿದೆ. ಗೋಲಿ ಬಜ್ಜಿನ ನಾವು ಕೈಯಿಂದನೂ ಬಿಡ್ಬೋದು, ಇಲ್ಲಾಂದರೆ ಹೊಸ್ದಾಗಿ ಬಿಗಿನರ್ಸ್ ಆಗಿದ್ದರೆ ಈ ಥರನೂ ಸೊ ಸ್ವಲ್ಪ ಸೊ ಸ್ವಲ್ಪ ಸೊ ಸ್ವಲ್ಪ ಈ ಥರ ಹಾಕಬೇಕು. ಆಗ ಗೋಲಿ ಬಜ್ಜಿ ಸಣ್ಣ ಸಣ್ಣ ಬಜ್ಜಿಗಳಾಗಿ ಚೆನ್ನಾಗಿ ಹಂಗೆ ದಪ್ಪ ದಪ್ಪಕ್ಕೆ ಚೆನ್ನಾಗಿ ಕ್ರಿಸ್ಪಿಯಾಗಿ ನೋಡಿ. ಇವಾಗ ಈಗ ನಾನು ಕೈಯಲ್ಲಿ ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಹಿಟ್ಟನ್ನು ತಗೊಂಡು ಸೊ ಸ್ವಲ್ಪನೇ ಈ ಥರ ನಾವು ಗೋ ಬಜ್ಜಿಗಳನ್ನ ಬಿಡಬೇಕು. ಇದು ಸ ಗೋಲಿ ಬಜ್ಜಿ ಚಿಕ್ಕ ಚಿಕ್ಕದಾದ ಗೋಲಿ ಸೈಜ್ನಲ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮಂಗಳೂರು ಸೈಡ್ನಲ್ಲಿ ಈ ಒಂದು ಗೋಲಿ ಬಜ್ಜಿ ತುಂಬ ಫೇಮಸ್ಸು ಫ್ರೆಂಡ್ಸ್. ತುಂಬ ಈವ್ನಿಂಗ್ಗೆ ಸ್ನ್ಯಾಕ್ಸ್ಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತಿನಲ್ಲೇ ಬೇಗ ಮಾಡ್ಬೋದು. ಇದಕ್ಕೆ ಬಿಗಿನರ್ಸ್ ಕೂಡ ಆರಾಮಾಗಿ ಮಾಡ್ಬೋದು. ನೋಡಿ ಗೋಲಿ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗೋಲಿ ಬಜ್ಜಿ ಈ ಥರ ನೀವು ಸ ಹೋಟೆಲ್ಸ್ನಲ್ಲೆಲ್ಲ ಮಂಗಳೂರು ಕಡೆ ಹೋದಾಗ ಇದು ತುಂಬ ನಿಮಗೆ ಫೇಮಸ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಸಿಗುತ್ತೆ. ನೋಡಿ ಇಲ್ಲಿ ಕಾಯಿ ಚಟ್ನಿ ಜೊತೆ ಹುರಿಗಡಲೆ ಚಟ್ನಿ ಜೊತೆಗೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ನಾವು ಹುರಿಗಡಲೆ ಜೊತೆಗೆ ಟೀ ಸ್ನ್ಯಾಕ್ಸ್ನಾಗೆ ಇದು ಮಾಡಿದ್ದೀನಿ. ಈ ರೆಸಿಪಿ ನೀವು ಸಹ ಮಾಡಿ ನೋಡಿ, ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ, ಬೆಲ್ ಐಕನ್ ಆಲ್ ಅಂತ ಕ್ಲಿಕ್ ಮಾಡಿ.